ವಿಶ್ವಕರ್ಮ ಜಯಂತ್ಯೋತ್ಸವ ಲಿಂಗಸೂರಿನಲ್ಲಿ ಆಚರಣೆ. ಲಿಂಗಸೂರು ಪಟ್ಟಣದ ದೊಡ್ಡ ಹನುಮಾನ ಮಂದಿರದಿಂದ ಮುಖ್ಯ ರಸ್ತೆಗಳ ಮೂಲಕ ಹೊಸ ಬಸ್ ಸ್ಟ್ಯಾಂಡ್ ಚೌಕದಿಂದ ಕಾಳಿಕಾದೇವಿ ಮಂದಿರದವರೆಗೆ ವಿಶ್ವಕರ್ಮ ಆರಾಧ್ಯ ದೇವರ ದೊಡ್ಡ ಭಾವಚಿತ್ರಕ್ಕೆ ಮಾಲಾರ್ಪಣೆ, ಪೂಜೆ ಸಲ್ಲಿಸಿ ಮೆರವಣಿಗೆಯಲ್ಲಿ ಭಾಜಾ ಭಜಂತ್ರಿಯೊಂದಿಗೆ ವಿಶ್ವಕರ್ಮ ಸಮಾಜದ ಸಮುದಾಯದ ಮಹಿಳೆಯರು ಆರತಿಯೊಂದಿಗೆ ಮತ್ತು ಮಕ್ಕಳು, ಪುರುಷರು ಮೆರವಣಿಗೆಯಲ್ಲಿ ಭಾಗವಹಿಸಿ ಭಜನೆ ವಾದ್ಯಗಳ ಮೂಲಕ ಪ್ರಮುಖ ರಸ್ತೆ ಗುಂಟ ಸಂಚರಿಸುವ ಮೂಲಕ ಕಾಳಿಕಾದೇವಿ ಮಂದಿರದವರೆಗೆ ಮೆರವಣಿಗೆಯಲ್ಲಿ ಸಾಗಿ ನಂತರ ಕಾಳಿಕಾ ಮಾತೆಯ ಮಂದಿರ ತಲುಪಿ ಮಾತೆಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಳಪ್ಪ ಬಡಿಗೆ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಸಣ್ಣ ಯಮನಪ್ಪ ಬಡಿಗೇರ್, ರಂಗಪ್ಪ ಕಾಳಪ್ಪ ಅಂಚೆ ಇಲಾಖೆ, ಗುಂಡಪ್ಪ ಪತ್ತಾರ್, ಗುರುಗುಂಟ ಅಮರೇಶಪ್ಪ, ವೀರೇಶ್ ಪತ್ತಾರ್, ತೋರಲಬೆಂಚಿ ಅಶೋಕ್ ಪತ್ತಾರ್, ಮಾಬಳೇಶ್ ಬಡಿಗೇರ, ಶ್ರೀಮತಿ ಜಯಮ್ಮ, ಲಲಿತಮ್ಮ, ನಾಗಮ್ಮ, ರೇಣುಕಮ್ಮ, ದೇವಮ್ಮ ಇನ್ನಿತರರು ಹಾಗೂ ಸಮಾಜದ ಹಿರಿಯರು, ಮುಖಂಡರು, ಸಮಾಜದ ಮತ್ತು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಸಮಾಜದ ಸಮುದಾಯದ ಬಂಧು ಬಳಗದವರು ಇನ್ನಿತರರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ವರದಿ ಶಾಮಿದ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರ, ಲಿಂಗಸೂರು.